ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಪೆಡಂಬು ತಗೊಳ್ಳಿ ನೋಡ್ತೀರಾ? ಇಲ್ಲಿ ನೋಡಿ, ಟಂಟಡ. ಏನ್ ಮಾಡ್ಕೊಂಡಿದ್ದೀರಾ ಎಲ್ಲಾರು?
ಆಯಿಲ್ ಆಯಿಲ್ ಈ ತರ ಸಾಲ್ಟ್ ಆಯಿಲಿ.
ಏನಮ್ಮ ತೇಲ್ತಾ ಇದೀರಾ ನೀರಲ್ಲಿ?
ಸೂಪರ್, ತೇಲಾಡ್ತಾ ಇದೀನಿ.
ಏನು ಆಗಲ್ಲ, ಮುಳುಗ ಸೀನೇ ಇಲ್ಲ. ಮುಳುಗಿದ್ರೆ ಇಲ್ಲೇ ಇದೆ ನೀರು.
ಸ್ವಿಮ್ಮಿಂಗ್ ಮಾಡಕ್
ಓ,
ನಂಬಕ್ಕೆ ಆಗ್ತಿಲ್ಲ.
ನೀರಲ್ಲಿ ತೇಲ್ತಾ ಇದೀರಪ್ಪ.
ಬೆಳ್ಳಗಾಗ್ತೀವಿ ಅಂದ್ರೆ ಅದಕ್ಕೆ.
ಓಹೋ, ಒಬ್ರು ಯಾರ್ಯಾರು ಅಂತಾನೆ ಕಂಡಿಡಿಯಕ್ಕಾಯ್ತಾ ಅಲ್ವೇ?
ಎರಡು ದಿನ ವಾಡಿರಮ್ ಡೆಸರ್ಟ್ ಸುತ್ತಾಡಿ ಬಬಲ್ ಟೆಂಟ್ಸ್ ಎಂಜಾಯ್ ಮಾಡ್ಕೊಂಡು ನಮ್ಮ ಮೂರನೇ ದಿನ ಪ್ರಯಾಣ ಬೆಳೆಸ್ತಾ ಇದೀವಿ ಇವಾಗ.
ಎಲ್ಲಿಗೆ ಹೋಗ್ತಾ ಇದೀವಿ ಗೊತ್ತಾ? ಇದು one of the lowest point of the earth. ಇಡೀ ಭೂಮಿಯಲ್ಲೇ ಅತಿ ಕೆಳಗಡೆ ಇರೋ ಜಾಗ. Seven hundred meters below sea level ಇದೆ ಅಂತ ಅದ್ಭುತವಾದ ಜಾಗ ಯಾವ್ದು ಹೇಳಿ ನೋಡೋಣ?
Dead Sea.
Dead Sea. Dead ಸಿಗೆ ನಮ್ಮ ರೋಡ್ ಟ್ರಿಪ್ ಜರ್ನಿ ಕಂಟಿನ್ಯೂ ಮಾಡ್ತಾ ಇದೀವಿ. ನಮ್ಮ ಗ್ರೂಪ್ ಅವರೆಲ್ಲ ಎನರ್ಜಿ ಹೆಂಗಿದೆ ನೋಡೋಣ. Hello, good morning.
Good morning.
ಇವ್ರು ನಮ್ಮ Lovely driver Abdullah ಅಂತ. ನಮ್ಮನ್ನ ಸೇಫ್ ಆಗಿ ಇವರೇ ಕರ್ಕೊಂಡು ಹೋಗ್ತಾ ಇರೋದು ಇಡೀ Jordan ಅಲ್ಲಿ. ಎನರ್ಜಿ ಇದೆಯಾ? ಎಲ್ಲಿಗೆ ಹೋಗ್ತಾ ಇದೀವಿ ಇವತ್ತು? Dead Sea. It's the lowest point on earth. ಇಡೀ ಭೂಮಿಯಲ್ಲೇ ನಾವು ಅತಿ ಕೆಳಗಡೆ ಜಾಗದಲ್ಲಿ ಇವಾಗ ಅಲ್ಲಿ ಇರಕ್ಕೆ ಹೋಗ್ತಾ ಇದೀವಿ.
ಸ್ವಲ್ಪ ಬೆಳ್ಳಗಾಗ್ಬಿಟ್ಟು ಹೋಗೋಣ, ಫುಲ್ ಟ್ಯಾನ್ ಅಂತೂ ಆಗಿರ್ತೀವಿ. ಓಕೆ then, and ಹೋಗಿ ಒಂದು ಹತ್ತು ನಿಮಿಷ ಚೆಕ್ ಇನ್ ಆಗ್ತೀವಿ. ಇದೇ ಆಗಸ್ಟ್ ಹದಿನೆಂಟನೇ ತಾರೀಕು ನಾವು ನಮ್ಮ ಮೂರನೇ ಯುರೋಪ್ ಟ್ರಿಪ್ ನ ಸ್ಟಾರ್ಟ್ ಮಾಡ್ತಾ ಇದೀವಿ.
ಎಲ್ಗತ್ತಾ? ಟೋಟಲ್ ಎಂಟು ದೇಶ, ಸ್ವಿಟ್ಜರ್ಲೆಂಡು, ಜರ್ಮನಿ, ನೆದರ್ಲೆಂಡ್ಸು, ಎಂಟು ಯುರೋಪಿಯನ್ ದೇಶಗಳು ಕರ್ಕೊಂಡು ಹೋಗ್ತಾ ಇದೀವಿ. ಆಗಸ್ಟ್ ಹದಿನೆಂಟನೇ ತಾರೀಕು ಹದಿಮೂರು ದಿನ. ಈ ಕೆಳಗಡೆ ನಂಬರ್ಗೆ ಫೋನ್ ಇಲ್ಲ ವಾಟ್ಸಪ್ ಮಾಡಿ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಜೊತೆ ಮಾತಾಡಿ ನಿಮ್ಮ ಸ್ಲಾಟ್ಸ್ನ ಬುಕ್ ಮಾಡ್ಕೊಳ್ಳಿ. ಹೋಟೆಲ್ಗೆ ಹೋಗೋಕ್ಕೂ ಮುಂಚೆ ಎಲ್ಲ ಚೆಕ್ ಇನ್ ಆಗೋಣ. ಚೆಕ್ ಇನ್ ಆಗ್ಬಿಟ್ಟು ಆಮೇಲೆ ಹೇಳ್ತೀನಿ ಏನು ಪ್ರೋಸೆಸ್ಸು, ಎಲ್ಲಿ ಡೆಡ್ ಸಿಯಲ್ಲಿ ಏನು ಮಾಡಬೇಕು. ಮೇಡಮ್ ರೆಡಿನಾ ನೀರಲ್ಲಿ ತೇಲಕ್ಕೆ?
ಓ ನೈಸ್ ಹೋಟೆಲ್.
Yes sir, I am ready.
ನೀರಲ್ಲಿ ರೆಡಿನಾ? ಬನ್ನಿ ತೇಲ್ತಾರಣ. ಗೈಸ್ ಬೇಗ ಬನ್ನಿ, ಐದು ಗಂಟೆಗೆ ಹೋಗ್ಬಿಟ್ಟು ಡೆಡ್ ಸಿಯಲ್ಲಿ ಮುಳುಗೋದು ಬೇಡ, ತೇಲೋಣ. ಬಾಯ್ ಬಾಯ್. ಭೂಮಿಯ ಅತ್ಯಂತ ಲೋವೆಸ್ಟ್ ಪಾಯಿಂಟ್, ಇಡೀ ಪ್ರಪಂಚದಲ್ಲಿ ಯಾರ್ಯಾರು ಇದ್ದೀರಲ್ಲ ಅವರೆಲ್ಲರಿಗೂ ಲೋವೆಸ್ಟ್ ಪಾಯಿಂಟಲ್ಲಿ ನಾವೀಗ ಸದ್ಯಕ್ಕಿದ್ದೀವಿ.
ಕಿವಿ ಇವಾಗ ಓಪನ್ ಆಯ್ತು, ಕ್ಲೋಸ್ ಆಗ್ಬಿಟ್ಟಿತ್ತು.
ನಮ್ಮವರು ಅಷ್ಟೇ ಅಲ್ವಾ? ನಿಮಗೂ ಕಿವಿ ಓಪನ್ ಆಗೋದು ಕ್ಲೋಸ್ ಆಗೋದು ಆಗ್ತಾ ಇದೆಯಾ? ಪ್ರಪಂಚದಲ್ಲಿ ಎಷ್ಟೇ ಜನ ಇದ್ದಾರಲ್ಲ ಅವರೆಲ್ಲನೂ ಬಿಟ್ಟರೆ ಅವರೆಲ್ಲರಿಗೂ ನಾವೇ ಭೂಮಿಯ ಲೋವೆಸ್ಟ್ ಪಾಯಿಂಟಲ್ಲಿ ಇರೋದು ಇವಾಗ ಸದ್ಯಕ್ಕೆ.
ಡೆಡ್ ಸಿಗೆ ಸ್ವಾಗತ ಸುಸ್ವಾಗತ. ಏನಪ್ಪ ಡೆಡ್ ಸಿಗೆ ಸ್ವಾಗತ ಅಂತೀರಾ? ಬನ್ನಿ ರೂಮ್ ಟು ರೂಮ್ ಕೊಡ್ತೀವಿ ಫಸ್ಟ್, ಆಮೇಲೆ ಡೆಡ್ ಸಿ ತೋರಿಸ್ತೀವಿ.
ನಾವಿರೋದು ಫೋರ್ ಸ್ಟಾರ್ ಹೋಟೆಲ್ಲು. ಇಲ್ಲಿ ಬೆಡ್ ಇದೆ, ಆಮೇಲೆ ಇಲ್ಲಿ ಟಿ ವಿ ಇದೆ, ಸಿಂಪಲ್ಲು. ಆದರೆ ಅದೆಲ್ಲ ಇಂಪಾರ್ಟೆಂಟು. ಇಂಪಾರ್ಟೆಂಟ್ ಏನು ಗೊತ್ತಾ? ಟಡ ಟಡ, welcome to the Dead Sea.
Wow,
ಅಲ್ಲ, ಓ ಸ್ವಿಮ್ಮಿಂಗ್ ಪೂಲ್ ಇಲ್ಲೇ ಇದೆ ಅಲ್ವಾ?
ಹಿಂಗಿಂದ ಜಂಪ್ ಹೊಡೆದ್ಬಿಡ್ದು ಕಿರಣ ಸ್ವಿಮ್ಮಿಂಗ್ ಪೂಲ್ಗೆ. ಸ್ವಿಮ್ಮಿಂಗ್ ಪೂಲ್ ಅಲ್ಲ ಕಿರಣ, ನೀನು ನೋಡ್ತಾ ಇದ್ದದು ಡೆಡ್ ಸಿ, ಅದು ಮುಂದೆ ನೋಡ್ತಾ ಇರೋದು.
ಓ ಅಲ್ವಾ, ನಿಮ್ಗೆ ಹಿಂಗೆ ದೂರದಲ್ಲಿ ಕತ್ಲಾದ್ಮೇಲೆ ಕಾಣಿಸುತ್ತೆ. ಆ ಡೆಡ್ ಸಿ ಎಂಡಲ್ಲಿ ನಿಮಗೆ ಇಸ್ರೇಲ್ ಕಾಣಿಸುತ್ತೆ. ಟೆಂಪ್ರೇಚರ್ ಎಷ್ಟಿದೆ ಆಶಾ?
ಮೂವತ್ತೆಂಟು ಡಿಗ್ರಿ
ಮೂವತ್ತೆಂಟು ಡಿಗ್ರಿ ಇದೆ ಸದ್ಯಕ್ಕೆ. ಎಲ್ಲರೂ ಹೆಂಗ್ ಬಿತ್ಕೊಂಡವ್ರು ನೋಡಿ ಬಿಸಿಲಿಗೆ ಫುಲ್ಲು.
ಇರ್ಬೋದು ಎಲ್ಲ ಸ್ವಿಮ್ಮಿಂಗ್ ಪೂಲ್ ಎಲ್ಲ ಇದಾರೆ
ಅಲ್ವಾ? ಚೆನ್ನಾಗಿದೆಯಲ್ಲ ಆಶಾ ಹೋಟೆಲ್ ರೂಮು?
ಹೋಟೆಲ್ ರೂಮ್ ತುಂಬಾ ಚೆನ್ನಾಗಿದೆ.
ಬಾತ್ರೂಮ್ ನೋಡೋಣ ಹೇಗಿದೆ. ನಮ್ಮ ಬ್ಯಾಗ್ ಬಂತಾ?
ಎಸ್.
ಎಸ್, ಇದು ಬಾತ್ರೂಮು. ಏನು ಸಿಂಪಲ್ ಆಗಿದೆ ಬಾತ್ರೂಮ್, ಏನು ಅದು ಫುಲ್ ಸ್ಟ್ಯಾಂಡರ್ಡ್ ಆಗಿಲ್ಲ, ನಾರ್ಮಲ್ಲು. ಆಮೇಲೆ ಇಲ್ಲಿ ಈ ಥರ ಶವರ್ ಅಷ್ಟೇ.
ಓ ಕಿರಣ್, ಇನ್ನೊಂದು ಏನ್ ಗೊತ್ತಾ ಫೆಸಿಲಿಟಿ ಕೊಟ್ಟಿದ್ದಾರೆ ಈ ಹೋಟ್ಲ್ ಅವ್ರು ನಮಗೆ.
ಹಾಂ
ಡೆಡ್ ಸಿಗೆ ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು ಅಷ್ಟು ದೂರ, ಒಂದ್ ನೂರು ಮೀಟ್ರು. ಆದ್ರೆ ನಡೆಯೋದು ಬೇಡ ಅಂತ ಹೇಳ್ಬಿಟ್ಟು ಶಟಲ್ ಬಸ್ ಹೋಗ್ತಿದ್ದಾರೆ ರೋಡಲ್ಲಿ.
ಹಾಂ ಹಾಂ ಹಾಂ
ಆ ಥರ ಶಟಲ್ ಬಸ್ ಫೆಸಿಲಿಟೀಸ್ ಕೊಟ್ಟಿದ್ದಾರೆ.
ಓಕೆ ಓಕೆ
ಸೊ ಮೂರ್ ಮೂರು ನಿಮಿಷಕ್ಕೆ ಶಟಲ್ ಬಸ್ ಇರುತ್ತೆ. ಸೊ ಯಾವಾಗ ಬೇಕಾದ್ರೂ ಹೋಗ್ಬೋದು, ಯಾವಾಗ ಬೇಕಾದ್ರೂ ಬರ್ಬೋದು ಡೆಡ್ ಸಿಗೆ. ಡೈರೆಕ್ಟ್ ಆಕ್ಸೆಸ್, ಪ್ರೈವೇಟ್ ಆಕ್ಸೆಸ್ ಇದು, ಬೇರೆಯವರೆಲ್ಲ ಬರ್ಲಿಕ್ಕೆ ಆಗಲ್ಲ.
Okay super. ನಾವೀಗ ಡೆಡ್ ಸಿಯಲ್ಲಿ ಮುಳುಗಕ್ಕೆ ಹೋಗ್ತಾ ಇದೀವಿ. ಮುಳುಗಕ್ ಎಲ್ಲರೂ ತೇಲಕ್ ರೆಡಿನಾ?
ಮುಳುಗಲ್ಲ ಗುರು, ತೇಲ್ತೀವಿ. ಡ್ರೈವರ್ ಕರ್ಕೊಳಪ್ಪ ಫಸ್ಟ್, ಅವರೇ ಬಿಟ್ಟು ಹೋಗ್ತಾರೆ.
ಬಸ್ ಡ್ರೈವರ್ ಡ್ರೈವರ್.
<laughs> ಬಲ್ಲ ಬಲ್ಲ.
ಪ್ರಪಂಚದಲ್ಲೇ one of the unique experience.
Driver full Hindi ಆಡಾಕ್ಬಿಟ್ಟು ಜಮ ಜಮಾಸ್ತವ್ರೆ.
ಹೌದಾ?
ಹಾ, ಮೆಹಬೂಬ್ ಮೇರೆ ಮೆಹಬೂಬ್ ಮೇರೆ ಅಂತ.
ಎಲ್ಲರೂ ಎಕ್ಸೈಟೆಡ್ ಆಗಿದ್ದೀರಾ ಇದನ್ನ ನೋಡಕ್ಕೆ? ಆದ್ರೆ ಏನ್ ಗೊತ್ತಾ, ತುಂಬಾ ಹುಷಾರಾಗಿರ್ಬೇಕು. ಇದು ನೀರು ಸಖತ್ ಸಾಲ್ಟ್ ಕಂಟೆಂಟ್ ಇರುತ್ತೆ. ಕಣ್ಣು, ಮೂಗು, ಬಾಯಿ, ತಲೆಗೆ ಕೂದ್ಲೋದ್ರೆ ಹೊಗೆ. ಸೊ ಹೊಗೆ ಆಗ್ದಿರಂಗೆ ಸೇಫ್ ಆಗಿರ್ಬೇಕು ನಾವು. ಸೇಫ್ ಆಗಿರ್ತೀರಾ?
ಏಂತಕ್ಕೆ ಅಂದ್ರೆ ಎಪ್ಪತ್ತು ಮಿನರಲ್ಸ್ ಇರುತ್ತೆ ಈ ನೀರಲ್ಲಿ, ಎಪ್ಪತ್ತು ತರ ಮಿನರಲ್ಸ್ ಇರುತ್ತೆ. ಸೊ ಅಷ್ಟು ಒಳ್ಳೇದು. ಏಳ್ಸಿ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಅದಕ್ಕೋಸ್ಕರ. ಆದ್ರೆ ಶವರ್ ಇರುತ್ತೆ, ಸೊ ಮಸ್ತ್ ಮಜಾ ಮಾಡೋಣ.
ನಾವ್ ಹಿಂಗೆ ಹೋದ್ರೆ ಸ್ಟ್ರೈಟ್ ಕಾಣಿಸ್ತಾ ಇದೆಯಲ್ಲ ನಮ್ಮ ಎದುರುಗಡೆ, ಅದೇ DEAD SEA. ಸೊ ಅಲ್ಲಿಗೆ ಹೋಗ್ಬೇಕು. ಆಮೇಲೆ ಈ ಬಾರ್ಡರ್ ಕ್ರಾಸ್ ಮಾಡಿ ಹಂಗೆ ಹೋದ್ರೆ ಅದು ಬಂದ್ಬಿಟ್ಟು ಇಸ್ರೇಲ್. ಓ ಅಲ್ಲಿ ನಮ್ಮದೇ ಅನ್ಸುತ್ತೆ ಫುಲ್ ಅಲ್ಲಿರೋದು. ಅಲ್ಲೋಗ್ಬಿಟ್ಟು ಮಣ್ಣಿರುತ್ತೆ, ಅವೆಲ್ಲ ಬಳ್ಕೊಂಡು ನೀರಲ್ಲಿ ತೇಲಾಡ್ಬೋದು ನಾವೀಗ. ಭೂಮಿಯ ಅತ್ಯಂತ ಕೆಳ ಜಾಗಕ್ಕೆ ಸ್ವಾಗತ ಸುಸ್ವಾಗತ. ಇಡೀ ಭೂಮಿಯಲ್ಲೇ ಇದು ಅತ್ಯಂತ ಕೆಳಗೆ ಇರುವ ಜಾಗ. ಅಂದರೆ
ಎಷ್ಟು ಕೆಳಗಡೆ ಅಂತ ಕೇಳ್ಬೋದು? ಬಂದ ಕೆಳಗಡೆ ಇರೋ ಜಾಗ ಕೆಳಗಡೆ ಇರೋ ಜಾಗ ಅಲ್ವಾ? ಸಿ ಲೆವೆಲ್ ಇರುತ್ತಲ್ಲ, ಸಿ ಲೆವೆಲ್ಗಿಂತ ಮೈನಸ್ ನಾನೂರು ಮೀಟರ್ ಕೆಳಗಡೆ ಇದೀವಿ ನಾವ್ ಇವಾಗ.
ಸಿ ಲೆವೆಲ್ಲು ನಾನೂರು, four hundred meters below sea level, the lowest point on earth. So ಹಂಗೆ ನಾವು ಇವಾಗ ತೇಲ್ತೀವಿ. ರಿಚುವಲ್ ಏನು ಗೊತ್ತಾ, ಒಂದ್ಸರಿ ನೀರಲ್ಲಿ ಬಿದ್ದಿ ಬಂದು ಆಮೇಲೆ ಕ್ಲೇ ಹತ್ಕೊಂಡು ಹಚ್ಕೊಂಡು ತಿರ್ಗಾ ಹೋಗಿ. ಸರ್ ಹೆಂಗೈತೆ ಅದು ನೀರು?
ನೀರು ಒಂಥರ
ಆಯಿಲ್ ಥರ ಇದೆ ಅಲ್ಲ, ಆಯಿಲ್ ಥರ.
ಆಯಿಲ್ ತರ ಅದೇ
ಆಯಿಲ್ ಆಯಿಲ್
ಡೆನ್ಸಿಟಿ ಜಾಸ್ತಿ, ಡೆನ್ಸಿಟಿ.
ನೋಡಿ, ಏನು ಮುಳುಗ್ತಾನೆ ಇಲ್ಲ.
ಕಾಲೆರಡು ಮೇಲೆ ಹಾಂ, ಆರಾಮಾಗಿ ಆರಾಮಾಗಿ.
ಆರಾಮ್.
ಆಯಿಲ್ ಆಯಿಲ್ ಈ ತರ ಸಾಲ್ಟ್ ಆಯಿಲಿ
ಇದು ನಲವತ್ತು ಪರ್ಸೆಂಟ್ ಡೆನ್ಸಿಟಿ ಇರುತ್ತೆ ಇನ್ನು ಇದರಲ್ಲಿ ನಾರ್ಮಲ್ ವಾಟರ್ಕು ಅಲ್ವಾ?
ನೋಡಿ ನೋಡಿ, ಆಯಿಲಿ ಆಯಿಲಿ ತರ ಹೆಂಗಿದೆ ಹೆಂಗಿದೆ ನೋಡಿ. ಹಾ
ಹಾಂ,
ವಾವ್ ವಾವ್,
ಏನಮ್ಮ ತೇಲ್ತಾ ಇದ್ದೀರಾ ನೀರಲ್ಲಿ?
ಸೂಪರ್! ತೇಲಾಡ್ತಾ ಇದೀನಿ.
ಏನೂ ಆಗಲ್ಲ, ಮುಳುಗ ಸೀನೇ ಇಲ್ಲ. ಮುಳುಗಿದ್ರೆ ಇಲ್ಲೇ ಇದೆ ನೀರು.
ಬಿಲೀವ್ ಮಾಡಕ್ ಆಗ್ತಿಲ್ಲ ಅಲ್ಲ?
I mean Dead Sea.
<laughs> ಓ
ತೇಲ್ತಾ ಇದೀವಿ.
ತೇಲ್ತಾ ಇದೀವಿ.
ತೇಲಾಡುತ್ತಾ.
Flying passport ಇಂದ ಫ್ಲೈ ಮಾಡ್ತಾ ಇದ್ದೀರಾ?
Falling in love. Fly fly ಮಾಡ್ತಾ ಇದ್ದೀರಾ ಆಕಾಶದ ಮೇಲೆ ವಿದ್ಯಾ?
ನೀರಿನ ಮೇಲೆ.
ನೀರಿನ ಮೇಲೆ ಫ್ಲೈ.
ಹಾ, ರಿಲ್ಯಾಕ್ಸ್, ಫುಲ್ ಗೋ ಬ್ಯಾಕ್. ಹಾ, ಅಷ್ಟೇ, ಏ ಅಷ್ಟೇ, ಫುಲ್
ನಿಜ ನಂಗೆ ನಂಬಕ್ಕೆ ಆಗ್ತಿಲ್ಲ.
ಅಲ್ಲೋ ಏರಲ್ಲಿ
ನೀರಲ್ಲಿ ತೇಲ್ತಾ ಇದ್ದೀರಪ್ಪ.
ಯಪ್ಪ, ಸ್ವಿಮ್ಮಿಂಗ್ ಬರಲ್ಲ ಅಂತ ಬೇಜಾರಿತ್ತು, ಬೇಜಾರೆಲ್ಲ ಹೋಯ್ತು.
ಅವ್ರು ಅದೇನ್ ಬಳ್ಕತ್ತವ್ರ ಗೊತ್ತಿಲ್ಲ, ಕೇಳೋಣ.
ಹೋಗ್ಬಿಟ್ಟು
ಏನ್ ಬಳ್ಕತ್ತಾ ಇದೀರಾ ಎಲ್ಲಾರು ಸಿಕ್ತು ಅಂತ?
ಆಶಾ ಮ್ಯಾಮ್ ಬೆಳ್ಳಗಾಗ್ತೀವಿ ಅಂತ ಹೇಳಿದ್ರೆ ಅದಕ್ಕೆ.
ಓಹೋ, ಬೆಳ್ಳಕ್ಕಾಗ್ತೀರಿ ಅಂತ ಬಳ್ಕತ್ತಾ ಇದೀರಾ ಇದನ್ನ? ಅದ್ ಎಷ್ಟ್ ಬೆಳ್ಳಕ್ಕಾಗ್ತೀರಾ ಗೊತ್ತಿಲ್ಲ, ನೋಡೋಣ. ಒಬ್ರು ಯಾರ್ಯಾರು ಅಂತಾನೆ ಕಂಡಿಡಿಯಕ್ಕಾಯ್ತಲ್ವೇ? ಹಾ, ಹೆಸ್ರು ಹೇಳ್ಬಿಡೋದಾ? ಬೇಡ ಬೇಡ ಬೇಡ, ಯಾರ್ಯಾರು ಅಂತ ಒಬ್ರು ಗೊತ್ತಾಯ್ತಲ್ಲ. ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಪೆಡಂಬು ತಗೊಳ್ಳಿ ನೋಡ್ತೀರಾ? ಇಲ್ಲಿ ನೋಡಿ, ಟಂಟಣ. ಏನ್ ಮಾಡ್ಕೊಂಡಿದೀರ ಎಲ್ಲಾರು? ಏನ್ ಮಾಡ್ಕೊಂಡಿದೀರಾ? ಇದು ಏನಿದು?
ಮಡ್ಡ್ ಹಚ್ಕೊಂಡಿದೀವಿ, ಸ್ಕಿನ್ ಏನೋ ಬಹಳ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತಂದ್ರು, ಡೆವಲಪ್ ಆಗುತ್ತೆ ಅಂತ.
ಎಸ್, ಹಂಗೆ
ಬೆಂಗಳೂರಿಂದ ಬಂದಿದೀವಿ, ಸ್ಕಿನ್ ಗ್ಲೋ ಮಾಡಕ್ಕೆ ಟ್ಯಾನ್ ಆಗಿತ್ತು ಬೆಂಗಳೂರು ಬಿಸಿಯಿಂದ. ಇಲ್ಲಿ ಬಂದ್ಮೇಲೆ ಬೆಳ್ಳಿಗೆ ಆಗ್ತಾ ಇದೀವಿ.
ಆಯ್ತೇನ್ ಮಾಡಿ ಗೊತ್ತಾ, ಇವಾಗ ಬೆಳ್ಳಕ್ ಹಾಕ್ತೀರಾ ಹಂಗೆ.
ನಥಿಂಗ್.
ಈ ಸಕ ಒಬ್ರು ಗುರ್ತು ಸಿಗ್ತಾ ಇಲ್ಲ, ಒಬ್ರು ಗುರ್ತು ಸಿಗ್ತಾ ಇಲ್ಲ. ಸಖತ್ತಾಗಿದ್ದೀರಾ ಮಾತ್ರ. ಎಲ್ಲಾರು ಬೆಳ್ಳಕ್ಕಾಗಿದ್ದೀರಾ ನೋಡಿ, ಎಲ್ಲ ನಿಮ್ ನಿಮ್ ಮಕ್ಕಳು ನೋಡ್ಕೊಳ್ಳಿ, ಎಲ್ಲ ಮಿಂಚ್ತಾ ಇದ್ದೀರಾ.
Jordan ಡೆಡ್ ಸಿಲಿ ಏನಪ್ಪ ಫೇಮಸ್ ಅಂತ ಹೇಳಿದ್ರೆ Dead Sea salt. Dead Sea salt ಜೊತೆಗೆ ಇಲ್ಲಿನ lunch menu, dinner buffet super ಆಗಿ ಆರ್ಗನೈಸ್ ಮಾಡಿರ್ತಾರೆ.
ನನಗೆ ಏಳದಿಂದ Jordan ಊಟ ತಿಂದು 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 ಜಾರ್ಡನಿಯನ್ನೇ ಆಗ್ಬಿಟ್ಟಿದ್ದೀನಿ ನಾನು. ಎಲ್ಲಿ ನೋಡಿದ್ರು ನಮ್ಮ ಇಂಡಿಯನ್ ಸ್ಟೈಲ್ ಅಪ್ಪ ಅಂದರೆ ಒಂದು ಸ್ವಲ್ಪ ಉಪ್ಪು ಖಾರ ಕಮ್ಮಿ ಇರುತ್ತೆ ಅಷ್ಟೇ. ಆದರೆ ಬಿರಿಯಾನಿ ರೈಸ್ ಆಗಲಿ, ಚಿಕನ್ ಆಗಲಿ, ವೆಜ್ ಪಲಾವ್ ಆಗಲಿ, ಮತ್ತು ವಿಚಿತ್ರ ವಿಚಿತ್ರ ಸಲಾಡ್ಗಳಾಗಲಿ ಸಖತ್ತಾಗಿದೆ. ಇದೇನೋ ಆಲೂಗೆಡ್ಡೆ ಫ್ರೆಂಚ್ ಫ್ರೈಸ್ ಥರ ದಪ್ಪ ದಪ್ಪ, ಇದು ವೆಜಿಟೇಬಲ್ ಗ್ರಿಲ್ಲು, ಇದು ಪಾಸ್ತಾ, ಆಮೇಲೆ ಇದು ಟೊಮೊಟೊ ಗೊಜ್ಜ.
ಸ್ಟೀಮ್ಡ್ ವೆಜಿಟೇಬಲ್ಸ್.
ಇದೇನು ಬಿರಿಯಾನಿ ಹಿಂಗಿಟ್ಬಿಟ್ಟವ್ರೆ.
ಇವ್ರು ಸಖತ್ತಾಗಿ ಮಾಡ್ತಾರಪ್ಪ ಬಿರಿಯಾನಿ. ನಾವು ಉಪ್ಪು ಖಾರ ಒಂದಿರಲ್ಲ ಅಷ್ಟೇ, ನಾವು ಉಪ್ಪು ಖಾರ ಹಾಕೊಬೇಕು.
ಆ್ಯಕ್ಚುಲಿ ನಮ್ಮ ಬಿರಿಯಾನಿ ಸ್ಟೈಲೇ ಇರುತ್ತೆ, ಆದರೆ ಉಪ್ಪು ಖಾರ ಇರಲ್ಲ.
ಆದ್ರೆ
ಮಸಾಲೆಗಳು ಅವ್ರು ಯೂಸ್ ಮಾಡ್ತಾರಲ್ವಾ, ಆದರೆ ನಾವು ಒಂದು ಸ್ವಲ್ಪ ಉಪ್ಪು ಪೆಪ್ಪರ್ ಹಾಕ್ಕೊಂಡ್ರೆ ನಮ್ಮ ಸ್ಟೈಲೇ ಸಕ್ಕತ್ತಾಗುತ್ತೆ ಮಾತ್ರ. ಆಮೇಲೆ
ನನ್ನ ಫೇವ್ರೆಟ್ ಸೆಕ್ಷನ್ ಬಂದ್ಬಿಟ್ಟು, ಅಥವಾ ಎಲ್ಲರ ಫೇವ್ರೆಟ್ ಸೆಕ್ಷನ್ ಬಂದ್ಬಿಟ್ಟು ಡೆಸರ್ಟ್.
ಡೆಸರ್ಟ್ ಏನು ಬ್ರೌನೀಸ್ ಅಂತೆ, ಕೇಕ್ ಅಂತೆ, ಏನೇನೋ ಚೆನ್ನಾಗಿಟ್ಟಿದ್ದಾರೆ, ಪರವಾಗಿಲ್ಲ.
ಇದು ಆಪಲ್ ಕೇಕ್ ಕಿರಣ ನೆನ್ನೆ ತಿಂದ್ವಲ್ಲ.
Jordan ಫುಡ್ ಮಾತ್ರ ಆ್ಯಕ್ಚುಲಿ ಇವರು ಜಾಸ್ತಿ ತಿಂತಾರೆ, ನಮಗೂ ಅದೇ ರೀತಿ ಮಾಡಿರ್ತಾರೆ, ಆದರೆ ಅಮೇಝಿಂಗ್ ಆಗಿರುತ್ತೆ. ನನಗೆ ಇಂಡಿಯನ್ ಫುಡ್ ಸ್ಟೈಲೇ ಬರುತ್ತೆ. ಒಂದೇ ಒಂದು ಮಿಸ್ಸಿಂಗ್ ಅಂದರೆ ಮಸಾಲ ಐಟಮ್ಸು, ಉಪ್ಪು ಖಾರ ಹಾಕ್ಕೊಂಡ್ರೆ ಕರೆಕ್ಟ್ ಆಗಿಬಿಡುತ್ತೆ. ಬನ್ನಿ ಇವಾಗ ಬಾರ್ಸೋಣ.
ಇದೆ ಆಗಸ್ಟ್ ಹದಿನೆಂಟನೇ ತಾರೀಕು ನಾವು ನಮ್ಮ ಮೂರನೇ ಯುರೋಪ್ ಟ್ರಿಪ್ನ ಸ್ಟಾರ್ಟ್ ಮಾಡ್ತಾ ಇದೀವಿ.
ಎಲ್ಗತ್ತಾ ಟೋಟಲ್ ಎಂಟು ದೇಶ, ಸ್ವಿಟ್ಜರ್ಲೆಂಡು, ಜರ್ಮನಿ, ನೆದರ್ಲೆಂಡ್ಸು, ಎಂಟು ಯುರೋಪಿಯನ್ ದೇಶಗಳು ಕರ್ಕೊಂಡು ಹೋಗ್ತಾ ಇದ್ದೀವಿ. ಆಗಸ್ಟ್ ಹದಿನೆಂಟನೇ ತಾರೀಕು ಹದಿಮೂರು ದಿನ. ಈ ಕೆಳಗಡೆ ನಂಬರ್ಗೆ ಫೋನ್ ಇಲ್ಲ ವಾಟ್ಸಪ್ ಮಾಡಿ, ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಜೊತೆ ಮಾತಾಡಿ ನಿಮ್ಮ ಸ್ಲಾಟ್ಸ್ನ ಬುಕ್ ಮಾಡ್ಕೊಳ್ಳಿ.